ಇಂದಿನ ಪಾಠವು ಸ್ಕ್ರ್ಯಾಚ್ನಲ್ಲಿ ಲೂಪ್ಗಳನ್ನು ಅರ್ಥಮಾಡಿಕೊಳ್ಳುವುದರ ಸುತ್ತ ಕೇಂದ್ರೀಕೃತವಾಗಿದೆ. ರಿಪೀಟ್ ಲೂಪ್ ಹಾಗೂ ರಿಪೀಟ್ ಅಂಟಿಲ್ ಲೂಪ್.
ನಾನು ಕಲಿತಿದ್ದನ್ನು ಒಟ್ಟುಗೂಡಿಸೋಣ.
ಲೂಪ್ಗಳು ಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ಪದೇ ಪದೇ ಮಾಡುವ ಒಂದು ಮಾರ್ಗವಾಗಿದೆ. ಇದು ನಮ್ಮ ಕೋಡ್ ಅನ್ನು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಸ್ಕ್ರ್ಯಾಚ್ನಲ್ಲಿನ ರಿಪೀಟ್ ಲೂಪ್ ಸೂಚನೆಗಳ ಗುಂಪನ್ನು ಹಲವು ಬಾರಿ ಮಾಡಲು ನಮಗೆ ಸಹಾಯ ಮಾಡುತ್ತದೆ.
ಮೂವ್ 10 ಸ್ಟೆಪ್ಸ್ ಬ್ಯಾಕ್ನಂತೆ, ಇದು ಸ್ಪ್ರೈಟ್ ಅನ್ನು ನಾವು ಅಂದುಕೊಂಡಿರುವ ದೂರವನ್ನು ಪದೇ ಪದೇ ಚಲಿಸಿದಂತೆ.
ಖಂಡಿತವಾಗಿ, ಇದು ನಾವು ಅಂದುಕೊಂಡ ಚಲನೆಯ ಸೂಚನೆಯನ್ನು ಮತ್ತು ನಾವು ಪದೇ ಪದೇ ಮಾಡಲು ಬಯಸುವ ಯಾವುದೇ ಕ್ರಿಯೆಯ ಬಗ್ಗೆ ಹೇಳಿಕೊಂಡಂತೆ. ರಿಪೀಟ್ ಅಂಟಿಲ್ ಲೂಪ್ ಬಗ್ಗೆ ಕಲಿಯುತ್ತಿದ್ದೇವೆ. ಇದು ಷರತ್ತುಬದ್ಧ ಲೂಪ್ ಅನ್ನು ನಾವು ಅಂದುಕೊಂಡ ಕೆಲಸವನ್ನು ಮುಗಿಸುವ ತನಕ ಮಾಡುತ್ತಿರುತ್ತದೆ.
ನಾನು ಆರಾಮಾಗುವವರೆಗೂ ಫ್ಯಾನ್ ತಂಪಾದ ಗಾಳಿಯನ್ನು ಬೀಸಿದಂತೆ, ಈ ಲೂಪ್ ಅಂದುಕೊಂಡಿದ್ದನ್ನು ಮುಗಿಸುವವರೆಗೂ ಕೆಲಸ ಮಾಡಿರುತ್ತದೆ, ಭೂಮಿಯು ತಂಪಾಗಿರುವುದನ್ನು ಮರಗಳನ್ನು ನೆಡುವಂತೆ.
ಹೌದು, ಇದು ಅಂದುಕೊಂಡದ್ದನ್ನು ಪೂರೈಸುವವರೆಗೂ ಕೆಲಸ ನಿರ್ವಹಿಸುವ ಒಂದು ಮಾರ್ಗವಾಗಿದೆ. ನಮ್ಮ ಯೋಜನೆಗಳಲ್ಲಿ ಪರಸ್ಪರ ಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಮಾದರಿ ಯೋಜನೆಗಳ ಮೂಲಕ ನಾವು ಅನುಭವವನ್ನು ಹೊಂದಿದ್ದೇವೆ. ಒಂದು ಪಾತ್ರವನ್ನು ಹಲೋ ಎಂದು 10 ಬಾರಿ ರಿಪೀಟ್ ಲೂಪ್ ಅನ್ನು ಪರಿಣಾಮಕಾರಿಯಾಗಿ ಬಳಸಿ. ಇನ್ನೊಬ್ಬರು ರಿಪೀಟ್ ಅಂಟಿಲ್ ಲೂಪ್ ಅನ್ನು ಬಳಸಿಕೊಂಡು ಒಂದು ಪಾತ್ರವನ್ನು ವೇದಿಕೆಯ ಅಂಚಿಗೆ ತಲುಪದಂತೆ ತಡೆಯುವುದನ್ನು ಪ್ರದರ್ಶಿಸಿದ್ದೇವೆ.
ನಮ್ಮ ಗುರಿಗಳನ್ನು ಸಾಧಿಸಲು ಪ್ರಾಜೆಕ್ಟ್ಗಳಲ್ಲಿ ಈ ಲೂಪ್ಗಳನ್ನು ಪ್ರಾಯೋಗಿಕವಾಗಿ ಹೇಗೆ ಬಳಸಬಹುದು ಎಂಬುದನ್ನು ನೋಡಲು ಅದ್ಭುತವಾಗಿದೆ.
ಪ್ರೋಗ್ರಾಮಿಂಗ್ನಲ್ಲಿ ಈ ಲೂಪ್ಗಳನ್ನು ಅರ್ಥಮಾಡಿಕೊಳ್ಳುವುದು ಮುಖ್ಯವಾಗಿದೆ. ನಿನ್ನ ಪ್ರಾಜೆಕ್ಟ್ಗಳಲ್ಲಿ ಸೃಜನಾತ್ಮಕವಾಗಿ ಲೂಪ್ಗಳನ್ನು ಅಭ್ಯಾಸ ಮಾಡು, ಪ್ರಯೋಗಿಸು ಮತ್ತು ಅನ್ವಯಿಸು. ಹ್ಯಾಪಿ ಕೋಡಿಂಗ್ ಎಲ್ಲರಿಗೂ!